ನೋಡ್ರಿ, ಅಲ್ಲಿ ವೈರ್ ಟಚ್ ಆಗ್ಯಾವ ಮೇನ್. ನೋಡ್ರಿ, ಹೊಸಪೇಟೆ ಟೋಲ್ನ್ಯಾಗ ಒಂದು ಗಾಡಿದು ಸ್ಕ್ಯಾನ್ ಆಗತ್ತಿಲ್ಲ, ಎಲ್ಲ ಗಾಡಿ ಹಂಗ ನಿಂತ್ಬಿಟ್ಟಾವದ. ಆ ಕಡೆ ಬರೋ ಗಾಡಿ ಎಲ್ಲ ಹಂಗ ನಿಂತಾವ, ಎಲ್ಲ ಸ್ಕ್ಯಾನರ್ ಬರೋಬ್ಬರಿ ಆಗತ್ತಿಲ್ಲ ಈಗ bus. Welcome back to my channel. ಈಗ ಗಾಡಿ ಲೋಡಿಂಗ್ ಹಚ್ಚಂದ್ರೆ ಲೋಡಿಂಗ್ ಹಚ್ಚೀವಿ. ನೋಡ್ರಿ, ಇಲ್ಲಿ ಎಲ್ಲ ಮಾಲ್ ತಗೊಟ್ಟಾರ. ಇವತ್ತು ಎಷ್ಟಪ್ಪ ತಾರೀಕು ಅಂದ್ರೆ 16ನೇ ತಾರೀಕಿಗೆ ಲೋಡಿಂಗ್ ಮಾಡತ್ತೀವಿ ಗಾಡಿ. ಬಳ್ಳಾರಿ ಅಂತಿದೆ. ಯಾವ ಇದ್ದು ನಮ್ಕಿನ ಮೊದ್ಲು ಗಾಡಿ ಅವ್ರು ಒಲ್ಲೆ ಅಂದ್ರೆ ಅದಕ್ಕೆ ನಾವೀಗ ಹಚ್ಚೇವಿ. ಮಾಡ ಖಾಲಿ ಮಾಡಿದ್ರೆ ಆತ ಹೋಗಿ. ಮೊದ್ಲು ಲೋಡ್ ಮಾಡ್ಬೇಕು ಈಗ ಅವ್ರು. ಫೈನಲ್ ಆಗಿ ಗಾಡಿ ಲೋಡಿಂಗ್ ಮಾಡಕ್ಕೆ ಚಾಲೂ ಮಾಡ್ಯಾರ. ಎಲ್ಲ ಚೇರ್ ಐಟಮು ಎಲ್ಲ ಬಾಕ್ಸ್ ಎಲ್ಲ ಅದಾವೆ. ಒಟ್ಟು ಹೈಟ್ ಬರ್ತೈತಿ, ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಫೈನಲ್ ಆಗಿ 4:30 ಆತು. ನಮ್ಮ ಗಾಡಿನೂ ಪೂರ ಲೋಡ್ ಆತು. ಲೋಡಾಗಿ ಹಗ್ಗ ತಡ್ಪಲದು ಹಾಕಿ ನಿಂದ್ರಸೀನಿ. ಈಗ ನೆಕ್ಸ್ಟ್ ರಂಜಾನ್ ಮಾಡಕತ್ತಾರೆ ರೀ. ಶರೀಫ ಜನ ಗಾಡಿನೂ ಲೋಡ್ ಆತು. ಅವ ಎಲ್ಲಿ ಅಂದ್ರೆ ಯಾದಗಿರಿ ಪ್ಲಸ್ ತಾಳಿಕೋಟೆ ತುಂಬ್ಯಾನ. ಈ ಗಾಡಿ ಬಿಜಾಪುರ ಅಂತ ಹೇಳ್ಯಾರ, ನಮ್ದು ಬಳ್ಳಾರಿ ಒಂದು ಪಾಯಿಂಟ್ ತುಂಬಿ ನಾವು ಈಗ ಅಲ್ಲಿ ಆಲ್ರೆಡಿ. ಫೈನಲ್ ಆಗಿ ಈಗ ರಂಜಾನ್ ಗಾಡಿನೂ ಲೋಡ್ ಆತು ಬಿಜಾಪುರ. ಅದು ಇವಂಗೂ ಈಗ ಹಗ್ಗ ತಡ್ಪಲ್ ಹಾಕತ್ತೀವಿ. ಮುತ್ತಂದದು ಎಲ್ಲ ಆತೆ. ನಮ್ಮ ಗಾಡಿ ಅಲ್ಲಿ ನಿಂದ್ರಿಸಿ ಬಂದೀವಿ ಹಗ್ಗ ತಡ್ಪಲ್ ಹಾಕಿ. ಫೈನಲ್ ಆಗಿ ನಮ್ದು ಬಿಲ್ ಅದು ಎಲ್ಲ ಬಂತ, ಬಿಲ್ ಅದು ಎಲ್ಲ ತೊಗೊಂಡೀನಿ. ಟೋಟಲ್ ಇವತ್ತು ನಮ್ಮ ಕಂಪ್ನಿ ಎಲ್ಲ ಗಾಡಿ ಲೋಡ್ ಆದಂಗೆ ಆತ. ಇದು ಒಂದಾತ, ಇದು ಒಂದಾತ. ಟೋಟಲ್ ನಾವು ಎಷ್ಟು ಮಂದಿ ಇದ್ವಿ ಇವತ್ತು ಗಾಡಿ ಲೋಡ್ ಆದ್ವ. ಅದಕ್ಕೆ ಈಗ ನಾನು ಸೀದಾ ಮನೆ ಕಡೆ ಹೊಂಟೀನಿ. ಬಿಲ್ ತೊಗೊಂಡು ಡೀಸೆಲ್ ಹಾಕ್ಸ್ಬೇಕು ಈಗ ಅಲ್ಲಿ. ಡೀಸೆಲ್ ಹಾಕಿಸ್ಕೊಂಡು ಸೀದಾ ಮನೆಗೆ ಹೋದ್ರತ್ತ. ಎಲ್ಲಿಪ್ಪ ಅಂದ್ರೆ ಬಳ್ಳಾರಿ ಲೋಡ್ ಮಾಡೀನಿ ಒಂದ point. Welcome back to my channel. ಈಗ ಎಲ್ಲಿದಪ್ಪ ಅಂದ್ರೆ ಈಗ ಹುಲಕೋಟಿ, ಗದಗ ಕಡೆ ಇರೋ ಹುಲಕೋಟಿ ಕಡೆ ಇದೇನಿ. ಬಳ್ಳಾರಿ ಹೊಂಟೆ ನಾನು. ನಿನ್ನೆ ನಮ್ಮ ಗಾಡಿ ಲೋಡ್ ಆಗೈತಿ ನೋಡ್ರಿ. ಕರೆಕ್ಟ್ ಹುಲಕೋಟಿ 2 ಕಿಲೋಮೀಟ್ರ್, ಗದಗ 13 ಕಿಲೋಮೀಟ್ರ್ ಐತಿ, ಕೊಪ್ಪಳ ಇನ್ನೂ 73 ಐತಿ. ನಮ್ದು ಬಳ್ಳಾರಿ ಲೋಡ್ ಆಗೈತಿ ನಿನ್ನೆ ಒಂದ ಪಾಯಿಂಟ್. ಟೋಟಲ್ ಆಲ್ಮೋಸ್ಟ್ ಆಲ್ ಕಂಪ್ನ್ಯಾಗ ಎಷ್ಟು ಗಾಡಿ ಇದ್ವು, ಒಂದು ಐದು ಗಾಡಿ ಇದ್ವು, ಎಲ್ಲ ಗಾಡಿ ಲೋಡ್ ಆಗ್ಯಾವ. ಅದಕ್ಕೆ ಈಗ ಅನ್ಲೋಡ್ ಮಾಡಕ್ಕೆ ಹೊಂಟೇನಿ ನಾನು. ಟೈಮಿಗೆ ಎಷ್ಟಾಗೈತೆ ಅಂದ್ರೆ ಕರೆಕ್ಟ್ 3:40 ಆಗೈತಿ. ಬೆಳಿಗ್ಗೆ ಜಲ್ದಿನ 3 ಗಂಟೆಗೆ ಅದು ಬಿಟ್ಟೆ, 2:40 ಹಿಂಗಾಗಿತ್ತು ಮನೆ ಬಿಟ್ಟಿದ್ದೆ. ಅದಕ್ಕೆ ಬ್ಲಾಗ್ ಇಲ್ಲಿಂದ ಚಲೋ ಮಾಡೀನಿಗೆ. ಬರ್ರಿ ಹೋಗುನು ಸೀದಾ ಇಲ್ಲಿಂದ. ಫೈನಲ್ ಆಗಿ ಈಗ ಹಳ್ಳಿಗುಡಿ ರೀಚ್ ಆಗೀನಿ. ಹಳ್ಳಿಗುಡಿ ರೀಚ್ ಆಗಿ ಇಲ್ಲೇ ಒಂದು ಚಾದ ಅಂಗಡಿ ಇತ್ತೆ, ಇಲ್ಲೇ ಒಂದು ಚಹಾ ಕುಡಿಯಾಕ ನಿಂತೀನಿ ಈಗ. ಇಲ್ಲಿ ನೋಡ್ರಿ, ಎರಡು ಗಾಡಿ ನಮ್ಮ ಮನೆ ಕಡೆದ್ವ. ಯಾಕಂದ್ರೆ ನಮ್ಮ ಮನೆ ಕಡೆದ ಟ್ರಾನ್ಸ್ಪೋರ್ಟ್ ಅದಾವ ಇವ್ರು. ಎರಡು ಗಾಡಿ ಅಲ್ಲಿವ, ಅವ್ರು ಮಕ್ಕೊಂದಾರ ಪಾಪ. ಅವ್ರು ಇಲ್ಲೇ ಕೊಪ್ಪಳ ಅದು ಖಾಲಿ ಮಾಡ್ತಾರೆ, ಬೆಳಿಗ್ಗೆ ಖಾಲಿ ಮಾಡ್ತಾರೆ. ನಾವು ಇಲ್ಲಿಂದ ಚಹಾ ಕುಡ್ದು ಹೋಗುನು. ಚಹಾ ತೊಗೊಂಡಿನಿ ಈಗ, ಚಹಾ ಕುಡಿಯೋಣ ಮೊದ್ಲು. ಅಲ್ಲಿಂದ ಒಂದು ಚಹಾ ಕುಡ್ದು ಸೀದಾ ಈಗ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಇನ್ನು ಕೊಪ್ಪಳ 14 ಕಿಲೋಮೀಟರ್ ಐತಿ. ನೋಡ್ರಿ ಇಲ್ಲಿ ಕೊಪ್ಪಳ ಇನ್ನೂ 14 ಕಿಲೋಮೀಟರ್ ಐತಿ, ಬಳ್ಳಾರಿ ಇನ್ನೂ 90 ಕಿಲೋಮೀಟರ್. ಅಲ್ಲಿ ಮಟ ಬಂದೇನಿ ಈಗ. ಸೀದಾ ಟೈಮ್ ಕರೆಕ್ಟ್ 5 ಗಂಟೆಗೆ ಐತೆ ನೋಡ್ರಿ ಈಗ. ಈಗ ಎಲ್ಲಿ ಮಟ ಬಂದೆಪ್ಪ ಅಂದ್ರೆ ಹೊಸಪೇಟೆ ಟೋಲ್ ಮಟ ಬಂದೀನಿ. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ಕರೆಕ್ಟ್ 5:40 ಆತು ನೋಡ್ರಿ. ಹೊಸಪೇಟೆ ಟೋಲ್ ರೀಚ್ ಆಗೀನಿ. ಇಲ್ಲೇ ಒಂದು ಸ್ವಲ್ಪ ಮುಂದೆ ರೋಡ್ ಮಾಡಾಕತ್ತಾರ, ಇಲ್ಲೇ ಒಂದು ಸ್ವಲ್ಪ ಕೆಟ್ಟೈತಿ, ಆಮ್ಯಾಗ ಮುಂದೆ ಪೂರ ಚಲೋ ಐತಿ ಇದು.
ಗೇಟ್ ಓಪನ್ ಆತ, ಬರ್ರಿ ಹೋಗೋಣ ಸೀದಾ ಇಲ್ಲಿಂದ. ಫಸ್ಟ್ ಟೈಮ್ ನಾವು ಹೊಸಪೇಟೆಗೆ ಬಂದಾಗ ಈ ಬ್ರಿಡ್ಜ್ ಓಪನ್ ಇದ್ದಿದ್ದಿಲ್ಲ, ಯಾಕಂದ್ರೆ ರೋಡ್ ಕೆಟ್ಟೈತಂತ ಈಗ ಜಸ್ಟ್ ನಾ ಹೇಳಿದ್ದೆ. ಯಾಕಂದ್ರೆ ಇದು ಅವಾಗ ನಮಗೆ ಹೇಳಿದ್ರೆ 1ನೇ ತಾರೀಕು, ಈ ತಿಂಗಳು 1ನೇ ತಾರೀಕಿಂದ ಚಾಲೂ ಆಕತ್ತೆ ಅಂತ ಹೇಳಿ. ಈಗ ಚಾಲೂ ಮಾಡ್ಯಾರ. ಮೊದ್ಲೇಕ ಇಲ್ಲಿ ಹೋಗ್ಬೇಕಿತ್ತು ಸರ್ವಿಸ್ ರೋಡ್ನ್ಯಾಗ, ಆದ್ರೆ ಈಗ ರೋಡ್ ಇಲ್ಲಿ ಚಾಲೂ ಮಾಡ್ಯಾರ. ಸೀದಾ ಬೈಪಾಸ್ ಹತ್ತಿ ಹೋಗೋದು ಈಗ. ಇದೊಂದು ಬೆಸ್ಟ್ ಆಗೈತಿ ಈಗ. ಇಲ್ಲಿಕಂದ್ರೆ ಈ ಕಡೆ ಹೋಗಿ ಸರ್ವಿಸ್ ರೋಡ್ನ್ಯಾಗ ಪೂರ ಅಲ್ಲಿ ಮಟನು ಹೋಗ್ಬೇಕಿತ್ತು, ಡ್ಯಾಮ್ ಮಟನು. ಈಗ ಮೇನ ಈ ಬ್ರಿಡ್ಜ್ ಮಾಡತ್ತಿದ್ರಲ್ಲ, ಬ್ರಿಡ್ಜ ಚಲೋ ಮಾಡ್ಯಾರ ಈಗ. ನೋಡ್ರಿ, ಹೊಸಪೇಟೆಗೆ ಮತ್ತೊಂದು ಟೋಲ್ ಆಗತೈತಿ ಈಗ. ಟೋಲ್ ಆಗಾಕ ಅನ್ನಕೇನ ಈಗ ಅರ್ಧಂಬರ್ಧ ರೆಡಿ ಮಾಡ್ಯಾರ. ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಆದ್ರೆ ಇದು ಟೋಲ್ ಚಾಲೂ ಆಕೈತಿ. ಈಗ ಮತ್ತೊಂದು ಎಕ್ಸ್ಟ್ರಾ ಟೋಲ್ ಈಗಿದೆ. ಈಗ ಇರುವ ನಮ್ಗೆ ಟೋಟಲ್ ಮೂರು ಇದ್ವು, ಇದೊಂದು ಹಿಡಿದು ಈಗ ನಾಲ್ಕನೇದು ಈಗ ಇದು ಟೋಲ್. ನೋಡ್ರಿ, ಇಷ್ಟೆಲ್ಲ ಕೆಲಸ ಆಗೈತೆ ಅಲ್ಲಿ. ಇದೊಂದು ಚಾಲೂ ಆದ್ರೆ ನಾಲ್ಕು ಟೋಲ್ ಆಕಾವ ಈಗ ಇಲ್ಲಿ. ಫೈನಲ್ ಆಗಿ ನಾನೀಗ ಬಳ್ಳಾರಿ ರೀಚ್ ಆದೆ. ಈಗ ಸಿಟಿ ಒಳಗೆ ಹೋಗ್ಬೇಕು. ನಾವು ಅನ್ಲೋಡ್ ಮಾಡೋ ಪಾಯಿಂಟ್ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಐತಿ ನಮಗೆ. ಅಲ್ಲೇ ಹೋಗ್ಬೇಕು, ಹೋಗಿ ಗಾಡಿ ಅನ್ಲೋಡ್ ಮಾಡಿಸ್ಬೇಕು. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ 7:30 ಆಗೈತಿ. ಅವ್ರು ಅನ್ಲೋಡ್ ಮಾಡಕ್ಕೆ ಬರೋದ್ರ 10 ಗಂಟೆ ಆಕತಿ, 10-11 ಗಂಟೆ ಆಕತಿ ಅವ್ರು ಬರೋದ್ರೊಳಗೆ. ನಾನು ಅನ್ಲೋಡ್ ಮಾಡ್ಕೊಂಡ ಇಲ್ಲಿಂದ ಹೋದ್ರಾತ. ಬಳ್ಳಾರಿ ಎಂಟ್ರೆನ್ಸ್ ಆದ ಕೂಡಲೇ ರೈಲ್ವೆ ಟ್ರ್ಯಾಕ್ ಇದ್ದ ಇದು ಬಿದ್ದೈತಿ ಸಿಗ್ನಲ್. ಈಗ ಓಪನ್ ಆಕತಿ ಈಗ ಅದ, ಹೋದ್ರಾತ ಇಲ್ಲಿಂದ ಸೀದಾ. ನೋಡ್ರಿ, ಇದು ಫ್ಲೈ ಓವರ್ ಮಾಡಾಕತ್ತಾರ ಇಲ್ಲಿ. ಅದ್ರ ಸಂಬಂಧ ಅಲ್ಲಿ ಬಂದಿತ್ತು ಗೇಟ್, ಹಿಂಗಾಸಿ ಬಂದೀವಿ ಈಗ. ಇಲ್ಲೇ ಒಂದನೇಕ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ಹೊಡೆದ ಸೀದಾ ಒಳಗೆ ಹೋಗ್ಬೇಕು. ಹಾಗೆ ನಾನೀಗ ಬಳ್ಳಾರಿ ರೀಚ್ ಆದೆ. ಎಲ್ಲಿ ಏನಪ್ಪ ಅಂದ್ರೆ ನಾಷ್ಟ ಮಾಡಕ್ಕೆ ಹೊಂಟೀನಿ ಈಗ. ಹೋಗಿ ನಾಷ್ಟ ಮಾಡಿ ಬಂದಾತ್ರೆ. ಇಲ್ಲೇ ಐತೆ ನೋಡ್ರಿ, ಇದು ನೀಲ್ಕಮಲ. ಇಲ್ಲೇ ಖಾಲಿ ಮಾಡೋದು ಇದು ಅಂಗಡಿಗೆ. ಆದ್ರೆ ನಮ್ಮ ಗಾಡಿ ಇರೋದು ಅಲ್ಲಿ ಗುಡಾನ್ದಾಗ ಐತಿ ಹಿಂದೆ. ಅದಕ್ಕೆ ಈಗ ಹೋಗಿ ನಾಷ್ಟ ಮಾಡಿ ಬಂದ್ರ ಅಂತೇಳಿ ನಾಷ್ಟ ಮಾಡಕ್ಕೆ ಹೊಂಟೇನಿ. ಫೈನಲ್ ಆಗಿ ಅಲ್ಲೇ ಗಾಡಿ ಹಚ್ಚಿ ಸೀದಾ ಈಗ ನಾಷ್ಟ ಮಾಡಕ್ಕೆ ಬಂದೇನಿ. ನಾಷ್ಟ ಮಾಡಿ ಹೋದ್ರಾತ್. ಇಲ್ಲೇ ಹೊಸ ಹೋಟೆಲ್ ಐತಿ, ಹೋಟೆಲ್ ಚಲೋ ಕಂಡೈತಿ, ಅದಕ್ಕೆ ಈಗ ಇಲ್ಲಿ ಬಂದೇನಿ. ನೋಡ್ರಿ, ಇದು ಹೋಟೆಲ್ ಎಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಸ್ತ್ ಐತಿ, ಅದಕ್ಕೆ ಬಂದೇನಿ. ಸೆಲ್ಫ್ ಸರ್ವಿಸ್ ಐತಿ ಇಲ್ಲಿ. ನಾವೊಂದು ದೋಸೆ ಹೇಳಿ ಬಂದೇವಿ ಇಲ್ಲಿ, ಮಸಾಲೆ ದೋಸೆ. ಅದಕ್ಕೆ ಈಗ ಇಲ್ಲಿ ಬಂದು ಕುಂತೇನಿ. ನಮ್ಮದು ಇವತ್ತಿನ ನಾಷ್ಟ ಬಂದು ಮಸಾಲೆ ದೋಸೆ ತೊಗೊಂಡೇನಿ. ಈಗ ಮಸಾಲೆ ದೋಸೆ ತಿನ್ನೋಣ ಮೊದಲು. ಹೋಗಿ ಅಲ್ಲಿ ಹೋಟೆಲ್ನಾಗ ಮಸಾಲೆ ದೋಸೆ ತಿನ್ಕೊಂಡ ಸೀದಾ ಈಗ ಮತ್ತೆ ನಮ್ಮ ಗಾಡಿ ಕಡೆ ಹೊಂಟೀನಿ. ಬರ್ರಿ, ಈಗ ಗಾಡಿ ಕಡೆ ಹೋಗುನು. ಈಗ ಟೈಮ್ 8 ಗಂಟೆ ಆತ. ಇನ್ನೂ 2 ತಾಸು ಬೇಕು ಅವ್ರು ಬರಾಕ. ಅಲ್ಲಿ ಮಠ ಹೋಗಿ ಗಾಡಿ ಒಳಗೆ ರೆಸ್ಟ್ ಮಾಡೋದಾರ ರೆಸ್ಟ್ ಮಾಡೋಣ, ಇಲ್ಲಾಂದ್ರೆ ಸುಮ್ಮನೆ ಕುಂದ್ರಬೇಕು. ಏನು ಆಪ್ಷನ್ ಇಲ್ಲ ನಮಗೆ ಮತ್ತೆ. ನೋಡ್ರಿ, ಅಲ್ಲಿ ಅವ್ರ ಗುಡಾನ್ ಕಡೆ ಗಾಡಿ ಹಚ್ಚಿ ಹೋಗಿದ್ದೆ ಈಗ ನಾಷ್ಟ ಮಾಡೋಕೆ. ಹೋಗಿ ನಾಷ್ಟ ಮಾಡ್ಕೊಂಡು ಬಂದೆ. ಗಾಡಿ ಒಳಗೆ ಹೋಗಿ ಕುಂದ್ರೋನಿಗೆ.
ಹೋಗಿ ನಾಷ್ಟ ಮಾಡಿ ಬಂದೆ. ಅಲ್ಲಿಂದ ಹೋಗಿ ನಾಷ್ಟ ಮಾಡಿ ಬಂದು ಸೀದಾ ಮಕ್ಕೊಂಬಿಟ್ಟಿದ್ದೆ ಗಾಡಿ ಒಳಗೆ. ಟೈಮ್ ಈಗ 10 ಗಂಟೆ 10 ನಿಮಿಷ ಆಗೈತಿ. ಈಗ ಎಚ್ಚರ ಆತ. ಅದಕ್ಕೆ ಅವ್ರಿಗೆ ಪಾರ್ಟಿಗೆ ಫೋನ್ ಮಾಡಿದ್ದೆ, ಇಲ್ಲಿ ಗುಡನ್ ಕಡೆ ಏನ್ರ ಅಂತೇಳಿ. ಬಂದಿವ್ರಿ ಒಂದು 10 ನಿಮಿಷ ಅಂತಂದ್ರೆ, ಆಯ್ತು ತಗೋರಿ ಬರ್ರಿ ಅಂತಂದ್ರೆ. ಅಲ್ಲಿ ಮಟ್ಟ ನಾವು ಹಗ್ಗ ತಡ್ಪಲೆಲ್ಲ ಉಚ್ಚೊಂಬರ್ರದ. ಟೈಮ್ ಈಗ ಕರೆಕ್ಟ 10:30 ಆತೆ. ಈಗ ಬಂದ್ರು ಅವ್ರು. ಈಗ ಬಂದು ಎಲ್ಲ ನಾವು ಹಗ್ಗ ತಡ್ಪಲ್ ತೆಗೆದಿಟ್ಟಿವಿ, ತಡ್ಪಲ್ ಇಲ್ಲಿ ಇಟ್ಟಿವಿ, ಹಗ್ಗದು ಎಲ್ಲ ಉಚ್ಚಿ ರೆಡಿ ಮಾಡೀನಿ. ಅದಕ್ಕೆ ಈಗ ಬಡಾನ ಖಾಲಿ ಮಾಡಕ್ಕೆ ಬಂದಾರ ಇವ್ರು. ಬಡ ಬಡ ಖಾಲಿ ಮಾಡ್ಕೊಂಡು ಹೋದ್ರಾತು ಇಲ್ಲಿಂದ. ಫೈನಲ್ ಆಗಿ ಅನ್ಲೋಡ್ ಮಾಡಕ್ಕೆ ಚಲೋ ಮಾಡಿದ್ರೆ. ಮ್ಯಾಗಿನ ಬಾಕ್ಸ್ ಎಲ್ಲ ಇಳಿಸ್ಬಂದ್ರೆ ಈಗ. ಈಗ ಕೆಳಗ್ಲಿಂತ್ರ ಎಲ್ಲ ಪೂರ ತಕ್ಕೊಂತ ಹೋಕಾರ, ಯಾಕಂದ್ರೆ ನಿಲ್ಲುತ್ತಾವೆ ಅವು, ಹೈಟ್ ಇದಾವಲ್ಲ, ಅದ್ರ ಸಂಬಂಧ ಅವ್ರಿಗೆ ಹಚ್ಚಿದ್ವಿ. ನೋಡ್ರಿ, ಅಲ್ಲಿ ವೈರ್ ಇಟ್ಟೈತೆ ಈಗ ಮೇನ್ ಅಷ್ಟು ಹೈಟ್ ಐತಿ. ಈಗ ಇದೇನು ಡಿಸ್ಕಿನ ವೈರ್ ನಡಿತೈತಿ, ಆದ್ರೆ ಮೇನ್ ವೈರ್ ಇದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಕೈತಿ. ಫೈನಲ್ ಆಗಿ ಟೈಮ್ 11:15 ಆತೆ. ನಮ್ಮ ಗಾಡಿ ಪೂರ ಖಾಲಿ ಆತೆ. ಆದ್ರೆ ಇಲ್ಲಿ ರಿಟರ್ನ್ ಡ್ಯಾಮೇಜ್ ಐತೆ ಅವ್ರದ್ದು, ಡ್ಯಾಮೇಜ್ ಏನತ್ತಾರ ಅವ್ರು. ಇಲ್ಲದ ನೋಡ್ರಿ, ಇಷ್ಟು ಮುಡ್ಕಾವ ಏನತ್ತಾರ. ಅದಕ್ಕೆ ಅವ್ರಿಗೆ ಮಾತಾಡ್ರಿ ಸರ್ಗೆ ಕಂಪ್ನಿಗೆ ಅಂತಂದು ಹೇಳೇನು ಅವ್ರಿಗೆ. ಪೂರ ಗಾಡಿ ಅಂತೂ ಖಾಲಿ ಆತು, ಎಲ್ಲ ಮಟೀರಿಯಲ್ ಇಲ್ಲೇ ಹೊರಗೆ ಇಟ್ಕೊಂಡಾರ. ಹೋಗಿ ನಾವು ರಿಸೀಟ್ ಇಸ್ಕೊಂಬರೋಣ ಅವ್ರ ಕಡೆ. ಫೈನಲ್ ಆಗಿ 11:40 ಟೈಮ್. ಈಗ ನಮ್ದು ಗಾಡಿ ಖಾಲಿ ಆತೆ. ರಿಸೀವ್ಡ್ ಅದು ಎಲ್ಲ ಕೊಟ್ರೆ ತೊಗೊಂಡು ಈಗ ಸೀದಾ ಹೋಗುನಿಗೆ. ಒಂದು ಸ್ವಲ್ಪ ಡ್ಯಾಮೇಜ್ ಇತ್ತು ಅವ್ರದ್ದೆ, ಡ್ಯಾಮೇಜು ಹೇರ್ಕೊಂಡೀನಿ, ಡ್ಯಾಮೇಜ್ ಹೇರ್ಕೊಂಡ ಹೊಂಟೇನಿ ಈಗ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ತೊರಂಗಲ್ ಸಮೀಪ ಬಂದೆ. ಟೈಮ್ ಈಗ ಕರೆಕ್ಟ್ 12 ಗಂಟೆ ಆತ. ಈಗ ತೊರಂಗಲ್ ಸಮೀಪ ಬಂದೀನಿ ನೋಡ್ರಲ್ಲ, ಅದ ತೊರಂಗಲ್. ಇಲ್ಲಿಂದ ಭಾಳ ದೂರ ಇಲ್ಲ, ಇನ್ನೂ ಒಂದು 2 ಕಿಲೋಮೀಟ್ರ್ ಅದು ಆಗ್ಬೋದು. ನೋಡ್ರಿ, ಇದ ಟೋಲ್ ಹೋಗ್ಬೇಕಾರೆ ಹೇಳಿದ್ಯಲ್ಲ. ನೋಡ್ರಿ, ಇನ್ನೂ ರೆಡಿ ಆಗಿಲ್ಲ, ಎಲ್ಲ ಆ್ಯಂಗ್ಲರ್ ಅದು ಹಾಕಿಟ್ಟಾರ, ಲೈಟಿಂಗ್ ಗೀಟಿಂಗ್ ಅದು ಎಲ್ಲ ಕುಂದ್ರಸ್ಯಾರ. ಬಳ್ಳಾರಿ ಎಂಟ್ರೆನ್ಸ್ ತೋರಂಗಲ್ ದಾಟಿ ಮ್ಯಾಗ ಐತಿ ಇದು, ಒಂದು 2-3 ಕಿಲೋಮೀಟ್ರಿಗೆ. ನೋಡ್ರಿ, ಎಲ್ಲ ರೆಡಿ ಮಾಡಕತ್ತಾರ. ಪೂರ ಟೋಲ ಇದೆ, ಆದ್ರೆ ಇಲ್ಲೊಂದು ಟೋಲ್ ಆಗತೈತಿ ಈಗ. ನೋಡ್ರಿ, JSW ಹೆಂಗೆ ಕಾಣ್ತೈತಿ ಅದು ಪೂರ. ಒಳಗೆಲ್ಲ ದೊಡ್ಡ ಫ್ಯಾಕ್ಟ್ರಿ. ಫೈನಲ್ ಆಗಿ ಟೈಮ್ ಈಗ 1:10 ಆತ. ಹೊಸಪೇಟೆ ರೀಚ್ ಆದೆ. ಸೀದಾ ಈಗ ಹೊಸಪೇಟೆ ಬೈಪಾಸ್ನಾಗ ಅದೇನೀಗ. ಅದ ನೋಡ್ರಿ, ಪೂರ ಹೊಸಪೇಟೆ ಅದ. ನೋಡ್ರಿ, ಹೊಸಪೇಟೆ ಟೋಲ್ನ್ಯಾಗ ಒಂದು ಗಾಡಿದು ಸ್ಕ್ಯಾನ್ ಆಗತ್ತಿಲ್ಲ, ಎಲ್ಲ ಗಾಡಿ ಹಂಗ ನಿಂತ್ಬಿಟ್ಟಾವ. ಆ ಕಡೆ ಬರೋ ಗಾಡಿ ಎಲ್ಲ ಹಂಗ ನಿಂತಾವ, ಎಲ್ಲ ಸ್ಕ್ಯಾನರ್ ಬರೋಬ್ಬರಿ ಆಗತ್ತಿಲ್ಲ. ಈಗ ಬಸ್ ಇದು ಮತ್ತೆ ರಿವರ್ಸ್ ತೊಗೊಂಡು ಮತ್ತೆ ಫ್ರಂಟ್ ಬಂತು. ಇಲ್ಲಿದು ಒಂದು ಕ್ಲಿಯರ್ ಆತು ಈಗ. ಫೈನಲ್ ಆಗಿ ಈಗ ತಳಕಲ್ ರೀಚ್ ಆದೆ. ಇಲ್ಲೇ ಒಂದು ರಾಗಿ ಮುದ್ದೆ ಹೋಟೆಲ್ ಐತಿ, ನೋಡೋಣ. ರಾಗಿ ಮುದ್ದೆ ಇದ್ರೆ ರಾಗಿ ಮುದ್ದೆ ಊಟ ಮಾಡಿದ್ರೆ ಆಯ್ತು ಇವತ್ತು. ಟೈಮ್ ಈಗ ಕರೆಕ್ಟ್ 2 ಗಂಟೆ ಆಗುತ್ತೆ. ನಾನು ತಳಕಲ್ ರೀಚ್ ಆದೆ ಈಗ. ಇಲ್ಲೇ ಐತಿ, ಇಲ್ಲಿಂದ ಒಂದು 500 ಮೀಟರ್ ಐತಿ ಅಲ್ಲಿ ಹೋಟೆಲ್ ಬಸ್ ಸ್ಟ್ಯಾಂಡಿಂದ. ನೋಡೋಣ, ಚಲೋ ಇದ್ರೆ ಇಲ್ಲೇ ರಾಗಿ ಮುದ್ದೆ ಊಟ ಮಾಡಿದ್ರ ಆತು ಇವತ್ತು.
ಅದು ಹೋಟೆಲ್ ಚಲುವಿಲ್ಲ, ಬಂದೈತಿ ಇವತ್ತು. ಬರ್ರಿ, ಈಗ ಮುಂದೊಂದು ಐತಿ ಇಲ್ಲಿ. ಇಲ್ಲೇ ಮಸಾಲೆ ರೈಸ್ ಅದು ಕೊಡ್ತಾರ, ಚಲೋ ಕೊಡ್ತಾರ ಅಲ್ಲಿ. ಅಲ್ಲೇ ನೋಡು, ಇವತ್ತು ಅಲ್ಲೇ ಟ್ರೈ ಮಾಡಿದ್ರತ್ತ. ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಅದೆ. ಇನ್ನೂ 9 ಕಿಲೋಮೀಟ್ರ್ ಐತಿ. ಅಲ್ಲಿ ಬ್ರಿಡ್ಜ್ ಬುಡಕ ರೈಟ್ ಹೊಡೆದ್ರೆ ಸೀದಾ ಸಿಟಿ ಒಳಗೆ ಹೋಗತಿ. ನಾವು ಹಿಂಗೆ ರಿಂಗ್ ರೋಡ್ ಹಿಡಿದು ಹೋಗ್ಬಿಡೋಣ, ಸೀದಾ ಕಬ್ಬೂರ್ಗೆ ಹೋಗ್ತೀನಿ. ಕಬ್ಬೂರ್ಗೆ ಹೋಗಿ ಕಂಪ್ನಿಗೆ ಹೋಗೋಣ. ಕಂಪ್ನಿಗೆ ಹೋಗಿ ಮತ್ತೆ ಪಾಳೆ ಹಚ್ಬೇಕಲ್ಲಿ.